ಧರ್ಮ ಇದು ನಮ್ಮ ಉದ್ಧಾರಕ್ಕಾಗಿ ಇಂಥ ಅನುಸಂಧಾನವನ್ನು ಮಾಡಿ ಸಂತೋಷದಿಂದ ಮಾಡಬೇಕು. ಇದೊಂದು ಒತ್ತಾಯದಿಂದ ಮಾಡುವ ಕೆಲಸ ಅಂತಾದರೆ ಆ ಧರ್ಮ ತನ್ನ ಉದ್ದೇಶವನ್ನೇ ನಮಗೆ ನೀಡುವುದಕ್ಕೆ ಸಾಧ್ಯ ಇಲ್ಲ. ಧರ್ಮದ ಉದ್ದೇಶ ಸುಖ. ಏಕಾಂತ ಭಕ್ತರ ದೃಷ್ಟಿಯಲ್ಲಿ ಭಗವಂತನ ಅನುಗ್ರಹವೇ ಉದ್ದೇಶ. ಸಾಮಾನ್ಯ ಭಕ್ತರ ದೃಷ್ಟಿಯಲ್ಲಿ ಸುಖ ಉದ್ದೇಶ. ಆದರೆ ಐಹಿಕವಾದ ಸುಖವನ್ನು, ಪರಲೋಕದ ಸುಖವನ್ನು, ಮೋಕ್ಷದ ಸುಖವನ್ನು ಕೊನೆಯದಾಗಿ ನಮಗೆ ಧರ್ಮ ನೀಡಬೇಕಾಗಿದ್ದರೆ ಇದು ಕೇವಲ ಒಂದು ಒತ್ತಾಯದಿಂದ ಮಾಡುವ ಧರ್ಮ ಅಂತ ಆಗಿರಬಾರದು. ಸಂತೋಷದಿಂದ, ಭಕ್ತಿಯಿಂದ ಅರ್ಥ ಮಾಡಿಕೊಂಡು ಆ ಧರ್ಮದ ಅನುಷ್ಠಾನವನ್ನು ನಾವು ಮಾಡಿದರೆ ಆಗ ಅಂತಹ ಧರ್ಮ ಇದು ಫಲಪ್ರದವಾಗತ್ತೆ. ಆ ದೃಷ್ಟಿಯಲ್ಲಿ ಎಲ್ಲ ಯುವಕರು ಮೊದಲು ಈ ತರಹದ ಯುವಗೋಷ್ಠಿಯಲ್ಲಿ ಭಾಗವಹಿಸಿ ಹಾಗೂ ಅನೇಕ ಪ್ರವಚನಗಳಲ್ಲಿ, ಪಾಠಗಳಲ್ಲಿ ಭಾಗವಹಿಸಿ ದೇವರ ಬಗ್ಗೆ ಹಾಗೂ ಧರ್ಮದ ಬಗ್ಗೆ ಸರಿಯಾದ ತಿಳುವಳಿಕೆಯನ್ನು ಪಡೆದುಕೊಂಡು ಧರ್ಮವನ್ನು ಅನುಷ್ಠಾನ ಮಾಡಿದರೆ ಅಂತಹ ಧರ್ಮಕ್ಕೆ ಫಲ ಇದೆ. ಒಬ್ಬ ಬ್ರಾಹ್ಮಣ ಒಬ್ಬರ ಮನೆಗೆ ಊಟಕ್ಕೆ ಹೋಗಿದ್ದ. ಊಟಕ್ಕೆ ಹೋದಾಗ ಒಂದು ದೊಡ್ಡದಾದ ಕಂಬ, ಕಟ್ಟಿಗೆಯ ಕಂಬ, ಅದಕ್ಕೆಲ್ಲ ಬೆಳ್ಳಿಯ ಕವಚ, ಉತ್ತಮವಾದ ಜರತಾರಿ ಮಡಿ, ಹೂವುಗಳು, ಗಂಧ ಎಲ್ಲ ಅಲಂಕಾರ ಮಾಡಿ ಚೆನ್ನಾಗಿ ಸಿದ್ಧ ಮಾಡಿ ಇಟ್ಟಿದ್ದರು. ಇವನು ಊಟಕ್ಕೆ ಕೂತ, ಕೃಷ್ಣಾರ್ಪಣೆ ಹೇಳಿದರು, ಆ ಪೋಷಣ ತೆಗೆದುಕೊಂಡ, ಊಟ ಮಾಡಿದ. ಊಟ ಮಾಡ್ತಿದ್ದ, ಆ ಕಂಬ ನೋಡ್ತಾ ಇದ್ದ, ಚೆನ್ನಾಗಿ ಅಲಂಕಾರ ಮಾಡಿದರು. ಮಧ್ಯ ಮಧ್ಯದಲ್ಲಿ ನೋಡ್ತಾ ಇದ್ದ, ಊಟ ಮಾಡ್ತಾ ಇದ್ದ. ಕೊನೆಗೆ ಕೇಳ್ದ, ಊಟ ಎಲ್ಲ ರುಚಿ ಆಯಿತು, ಸಂತೋಷ ಆಯಿತು, ಈ ಕಂಬ ಯಾಕೆ, ಅದಕ್ಕೆ ಅಲಂಕಾರ ಯಾಕೆ? ಅವನು ಯಜಮಾನ ಆಚೆ ಈಚೆ ನೋಡ್ದ, ಏನು ನಿನಗೇನು ಗೊತ್ತಾ ಅಂತ ಕೇಳ್ದ. ಹೆಂಡತಿ ಅಂದ್ಲು, ನಮ್ಗಿಂತ ಮೊದಲು ಈ ಮನ್ಯಾಗ ಹುಟ್ಟಿದವರು ನೀವು, ನಿಮಗೇ ಗೊತ್ತಿಲ್ಲ, ನಾ ಹೊಸದಾಗಿ ಬಂದವಳು, ನನಗೇನು ಗೊತ್ತಿರುತ್ತೆ. ಸರಿ, ವಯಸ್ಸಾದವರು ತಾಯಿ ಇದ್ದರು.
ತಾಯಿಗೆ ಕೇಳಿದರೆ ಅವರು ಏನು ಗೊತ್ತಿಲ್ಲ ಅಂದರು. ನಮ್ಮ ಅತ್ತಿ ಕಾಲದಿಂದಲೇ ಇದು ಶುರುವಾದದ್ದು ಅಂತ. ಅತ್ತಿ ಇರಲಿಲ್ಲ, ಏನು ಮಾಡಬೇಕು? ಊರಲ್ಲಿರುವ ಹಿರಿಯರು ಯಾರಿಗಾದರೂ ಕೇಳೋಣ ಅಂತ ಅಕ್ಕಪಕ್ಕದ ಮನೆಯವ್ರನ್ನ ಹುಡುಕೊಂಡು ಯಾರೋ ಬಹಳ ವಯಸ್ಸಾದವರು ಸಿಕ್ಕರು. ಅವರು ಹೇಳಿದರು, ಇಲ್ಲ, ಇದು ಇವರ ಹಿಂದೆ ಇವರ ತಾತ ಮುತ್ತಾತರ ಕಾಲಕ್ಕೆ ಒಬ್ಬರು ಬ್ರಾಹ್ಮಣರು ಹೀಗೆ ಪ್ರತಿ ಹಬ್ಬ ಹರಿದಿನಗಳಿಗೆ ಬ್ರಾಹ್ಮಣರನ್ನ ಕರೆದೇ ಅವರು ಊಟ ಮಾಡೋದು, ಬ್ರಾಹ್ಮಣ ಭೋಜನ ಮಾಡಿಸಿ. ಆ ಮುತ್ತಾತನ ಕಾಲಕ್ಕೆ ಯಾರು ಬ್ರಾಹ್ಮಣರು ಬರ್ತಿದ್ರಲ್ಲ, ಆ ಬ್ರಾಹ್ಮಣರ ಹಲ್ಲು ಸ್ವಲ್ಪ ದೂರ ದೂರ ಇತ್ತು. ಹಿಂಗಾಗಿ ಏನಾದರೂ ಊಟ ಮಾಡಿದರೆ ಅವರಿಗೆ ಸಿಕ್ಕೋತಿತ್ತು ಪಾಪ. ಊಟ ಆದ ಮೇಲೆ ಹಲ್ಲ ಕಡ್ಡಿ ಹಾಕೊಳ್ಳಿಕ್ಕೆ ಕೇಳ್ತಿದ್ರು. ಅವರು ನಿತ್ಯನೂ ಬರೋರು ಬ್ರಾಹ್ಮಣರು ಗೊತ್ತೇ ಇತ್ತು. ಕೇಳಿದ ಮೇಲೆ ಏನು ಕೊಡೋದು ಅಂತ ಊಟಕ್ಕೆ ಕೂತಾಗ ಅಡುಗೆ ಮಾಡಿ ಬಡಿಸೋದ್ರ ಜೊತೆಗೆ ಒಂದು ಕಡ್ಡಿ ಮುಂದೆ ಇಟ್ಟುಬಿಡ್ತಿದ್ರು. ಊಟ ಆದಮೇಲೆ ಬಾಯಿ ತೊಳ್ಕೊಳ್ಳುವಾಗ ಕಡ್ಡಿ ಹಾಕೊಳ್ಳಿಕ್ಕೆ ಇರಲಿ ಅಂತ. ಆ ಯಜಮಾನನೂ ಸತ್ತು ಹೋದ, ಬ್ರಾಹ್ಮಣನೂ ಸತ್ತು ಹೋದ, ಮುಗಿದು ಹೋಯ್ತು. ಯಾಕೆ ಕಡ್ಡಿ ಇಡ್ತಿದ್ರು ಅಂತ ಮಕ್ಕಳಿಗೆ ಗೊತ್ತಿರಲಿಲ್ಲ. ಕಡ್ಡಿ ಇಡ್ತಿದ್ರು ಅಂತ ಇಷ್ಟೇ ಗೊತ್ತಿತ್ತು, ಕಡ್ಡಿ ಇಡ್ಲಿಕ್ಕತ್ರು. ಮುಂದಿನವ ನಮ್ಮಪ್ಪ ಬರೇ ಕಡ್ಡಿ ಇಡ್ತಿದ್ದ, ನಾ ಕಡ್ಡಿ ಯಾಕೆ ಇಡ್ಬೇಕು ಅಂತ ಒಂದು ಕೋಲಿಟ್ಟ. ಮತ್ತೊಬ್ಬ ಕಂಬ ಇಟ್ಟ. ಅವ ಅಂದ, ಬರೀ ಕಂಬ ಯಾಕೆ, ಏನು ಕಡಿಮೆ ಕೊಟ್ಟಾನ ದೇವರು, ಅದಕ್ಕೊಂದು ಬೆಳ್ಳಿ ಕವಚ ಹಾಕ್ಸಿದ್ರೆ ಆತು ಒಂದು. ಹಿಂಗೆ ಹೊಂಟದ ಗಾಡಿ. ಆಮೇಲೆ ಸೀರೆ ಉಡಿಸಿದ್ರು, ಮಡಿ ಉಡಿಸಿದ್ರು, ಹೂ ಹಾಕಿದರು. ಉದ್ದೇಶನೇ ಹೋಯ್ತು. ಬ್ರಾಹ್ಮಣರಿಗೆ ಬಂದಾಗ ಹಲ್ಲು ಸ್ವಚ್ಛ ಮಾಡ್ಕೊಳ್ಳಿಕ್ಕೆ ಅಂತ ಒಂದು ಕಡ್ಡಿ ಹಾಕೊಳ್ಳೋದಕ್ಕೆ ಉದ್ದೇಶ ಗೊತ್ತಿಲ್ಲ. ಈ ತರಹ ಧರ್ಮಾಚರಣೆಯಲ್ಲಿ ಹೀಗಾಗಬಾರ್ದು. ಇದು ಏನೋ ಒಂದು ಪ್ರಾಕ್ಟಿಕಲ್ ಆದ ವಿಷಯ, ಅದು ಬೇರೆ. ಏನಾದ್ರಿಂದ ಏನು ದೊಡ್ಡ ಅನರ್ಥ ಆಗಲಿಲ್ಲ ಅವನಿಗೆ. ಅವನ ಮನೆ ಬೆಳ್ಳಿ ಸೀರೆ ಅಲ್ಲೇ ಉಳಿತು, ಯಾರೇನು ತೊಗೊಂಡು ಹೋಗಲಿಲ್ಲ, ಅವನ ಆಸ್ತಿ ಅವನು ಉಳಿತು. ಆದರೆ ಇಲ್ಲಿ ಹಾಗಲ್ಲ. ಯಾಕೆ ದೇವರಿಗೆ ಅಭಿಷೇಕ ಮಾಡಬೇಕು ಅದನ್ನು ತಿಳಿದುಕೊಳ್ಳದೆ ನಾವು ಅಭಿಷೇಕ ಮಾಡಿದರೆ, ಅಭಿಷೇಕ ಮಾಡೋದರಿಂದ ಏನು ನಿಜವಾದ ಪುಣ್ಯ ನಮಗೆ ಬರಬೇಕೋ ಅದು ಲಾಸ್ ಆಗ್ತದೆ. ಆ ಪುಣ್ಯ ನಮಗೆ ಬರದೇ ಉಳಿಯತ್ತೆ, ಅದಾಗಬಾರದು. ಅದಕ್ಕಾಗಿ ಇಂತಹ ಉಪದೇಶಗಳನ್ನು ನೀವು ವಿದ್ವಾಂಸರಿಂದ ಕೇಳಲೇಬೇಕು. ಏನಾಗಿದೆ ಅಂದರೆ, ಭಗವಂತನಿಗೆ ಯಾವ ಕೊರತೆಯೂ ಇಲ್ಲ. ಪರಮಾತ್ಮನಿಗೆ ಯಾವ ಯಾವ ಕೊರತೆಯೂ ಇಲ್ಲ, ಪೂರ್ಣನಾಗಿದ್ದಾನೆ. ನಮ್ಮನ್ನು ಆಲಸಿಗಳನ್ನಾಗಿ ಮಾಡಿ ಹೀಗೇ ನಮ್ಮನ್ನಿಟ್ಟು ಉದ್ಧಾರ ಮಾಡೋದಕ್ಕೆ ದೇವರಿಗೆ ಇಷ್ಟ ಇಲ್ಲ. ನಾವು ಸೇವೆ ಮಾಡಬೇಕು, ವಿನೀತರಾಗಿರಬೇಕು, ಸತ್ಯವನ್ನು ತಿಳಿಯಬೇಕು. ಏನದು ಸತ್ಯ? ದೇವರು ಸ್ವತಂತ್ರ, ನಾವು ಪರತಂತ್ರರು ಅನ್ನೋದೇ ಸತ್ಯ.
ಅಂದರೆ ಇದನ್ನು ಒತ್ತಾಯ ಮಾಡಿ ನೀವು ಒಪ್ಪಿದರೆ, ಅಂದರೆ ಕೆಲವರು ಸಣ್ಣವರಿದ್ದರೂ ಕೂಡ ಅಧಿಕಾರ ಇತ್ತು ಅಂದರೆ ನೀವು ನಮಗೆ ನಮಸ್ಕಾರ ಮಾಡಲೇಬೇಕು, ಸಲ್ಯೂಟ್ ಹೊಡೆಯಲೇಬೇಕು, ಇಲ್ಲ ಅಂದರೆ ನಿನಗೆ ಜೈಲಿಗೆ ಹಾಕ್ತೇನೆ ಅಂತ ಆ ತರಹ ಅಲ್ಲ. ಇದು ಸತ್ಯ. ಇದು ಸತ್ಯವಾಗಿಯೂ ದೇವರು ಸ್ವತಂತ್ರ, ನಾವು ಪರತಂತ್ರರು. ಅದನ್ನು ತಿಳಿದರೆ ಅದಕ್ಕೆ ತಕ್ಕಂತೆ ನಾವು ಸೇವೆಯನ್ನು ಮಾಡಿ ವಿನಯದಿಂದ ವರ್ತನೆ ಮಾಡಿದರೆ ನಮ್ಮನ್ನು ಉದ್ಧಾರ ಮಾಡಬೇಕು ಅನ್ನೋದು ದೇವರ ಸಂಕಲ್ಪ. ಆದರೆ ಸೇವೆ ಮಾಡುವುದಕ್ಕೆ ಏನು ಅವಕಾಶ ಕೊಡಬೇಕು ಅನ್ನೋದು ದೇವರಿಗೆ ಒಂದು ಆಲೋಚನೆ. ವ್ಯವಹಾರದ ಭಾಷೆಯಲ್ಲಿ ದೇವರಿಗೆ ಆಲೋಚನೆ ಇಲ್ಲ, ಅವನು ಸರ್ವಜ್ಞ. ಹೇಳುವ ತಾತ್ಪರ್ಯ, ದೇವರಿಂದ ಇವರಿಗೇನು ಸೇವೆ ಕೊಡಬೇಕು ನಾನು? ಒಬ್ಬ ಯಜಮಾನ ಒಬ್ಬರಿಗೆ ಸೇವೆ ಕೊಡಬೇಕು ಅಂದರೆ ನನಗೆ ನೀರು ಬೇಕಾದಾಗ ನೀರು ತಂದು ಕೊಡಿ, ಹಸಿವೆ ಆದಾಗ ಊಟಕ್ಕೆ ತಂದು ಕೊಡಿ ಅಂತ ಹೇಳ್ಬೋದು. ಇವು ನಾನೇನು ಹೇಳಲಿ, ನನಗೆಲ್ಲ ಇದೆ. ಅದಕ್ಕೋಸ್ಕರ ಏನು ಮಾಡಿದ ಅಂದರೆ ಎಲ್ಲ ತನಗಿದ್ದರೂ ಕೂಡ ಕೆಲವುದನ್ನು ಪರಮಾತ್ಮ ಆದೇಶ ಮಾಡಿದ. ಯಾವುದನ್ನು ನೀವು ನಿಮಗಾಗಿ ಮಾಡಿಕೊಳ್ಳುವ ಅನಿವಾರ್ಯತೆ ಇದೆ ಅದೆಲ್ಲವನ್ನೂ ಒಂದು ಕೃತಜ್ಞತೆಯ ರೂಪದಲ್ಲಿ ನನಗೆ ಅರ್ಪಣೆ ಮಾಡಿ ನೀವು ಉಪಯೋಗಿಸಿಕೊಳ್ಳಿ ಅಂತ. ನಿಮ್ಮ ದೇಹದ ಶುದ್ಧಿಗೆ ನೀವು ಸ್ನಾನ ಮಾಡಬೇಕೋ ಇಲ್ವೋ, ನೀವು ಮಾಡ್ತೀರ, ನನಗೇನು ಸ್ನಾನ ಬೇಕಾಗಿಲ್ಲ. ಆದರೂ ನೀವು ಸ್ನಾನ ಮಾಡೋ ಹಾಗೆ ನನಗೂ ನೀರನ್ನು ಅರ್ಪಣೆ ಮಾಡಿ. ನೀವೆಲ್ಲ ಸ್ನಾನ ಮಾಡಿ ದೇಹದ ಶುದ್ಧಿಯನ್ನು ಮಾಡಿಕೊಳ್ಳುವುದಕ್ಕೇನು ನೀರಿನ ಉಪಯೋಗವನ್ನು ಮಾಡಿಕೊಳ್ತೀರಲ್ಲ, ಅದರ ಒಂದು ಕೃತಜ್ಞತೆಗೆ ಅಂತ ನನಗೊಂದು ಅಭಿಷೇಕ ಮಾಡಿ, ನಮಗ ಮೈ ಮೇಲೆ ಹಾಕ್ಕೊಳ್ಳಿಕ್ಕೆ ನೀರು ಕೊಟ್ಟಿದ್ದೀಯಪ್ಪ ಅಂತ ಸ್ಮರಣೆ ಮಾಡೋದಕ್ಕೆ ದೇವರಿಗೆ ಒಂದು ನೀರನ್ನು ಅಭಿಷೇಕ ಮಾಡಿ ನೀವು ಹಾಕಿಕೊಂಡ್ರೆ ಆಗ ನನ್ನ ಸೇವೆಯನ್ನು ಮಾಡಿದ ಹಾಗಾಯಿತು. ನನಗದರಿಂದ ಲಾಭ ಇರಲಿಕ್ಕಿಲ್ಲ, ಆದರೆ ನಿಮಗೆ ಮಾತ್ರ ಪುಣ್ಯವನ್ನು ಕೊಡ್ತೇನೆ, ಅನುಗ್ರಹವನ್ನು ಮಾಡ್ತೇನೆ ಅಂತ ಪರಮಾತ್ಮ ಹೇಳಿದ. ಇದೇ ರೀತಿ ಸೂರ್ಯಚಂದ್ರರನ್ನು ಕೊಟ್ಟು ಬೆಳಕು ಕೊಟ್ಟಂತಹ ದೇವರಿಗೆ ಕೃತಜ್ಞತೆಯನ್ನು ಅರ್ಪಣೆ ಮಾಡುವುದಕ್ಕಾಗಿ ಒಂದೆರಡು ದೀಪ, ತುಪ್ಪದ ದೀಪ, ಎಣ್ಣೆಯ ದೀಪಗಳನ್ನು ಸಮರ್ಪಣೆ ಮಾಡಿ ಆರತಿಯನ್ನು ಮಾಡಿ ಭಗವಂತನಿಗೆ ಕೃತಜ್ಞತೆಯನ್ನು ನಾವು ಅರ್ಪಿಸಿದರೆ ಅದರಿಂದಲೂ ಪುಣ್ಯ ಕೊಡ್ತಾನೆ. ವಿಚಿತ್ರ ಅಂದರೆ ಇಲ್ಲಿ ಅನೇಕ ಸೇವೆಯನ್ನು ಮಾಡಿದಂಥವರಿಗೆ ಒಂದು ಏನೋ ಪ್ರಸಾದ ಅಂತ ಕೊಡ್ತಾರೆ. ಯಾಕೆ ಅಂದರೆ ಅವರೊಂದು ಸೇವಾ ರಸೀಟ್ ಹರಿಸಿರ್ತಾರೆ ದೇವಸ್ಥಾನದಲ್ಲಿ, ಮಂದಿರದಲ್ಲಿ, ಮಠದಲ್ಲಿ ಅಂತ. ಅಲ್ಲಿರುವ ವ್ಯವಸ್ಥಾಪಕರು ಆ ಸೇವೆಯನ್ನು ಮುಗಿಸಿದ ಮೇಲೆ ಅವರಿಗೊಂದು ರಸೀಟ್ ತಗೊಂಡು ಒಂದು ಪ್ರಸಾದ ಕೊಡ್ತಾರೆ. ರಸೀಟೆ ಕೊಡಬೇಕು ಅಂತೇನಲ್ಲ, ಪ್ರಾಮಾಣಿಕವಾಗಿ ಸೇವೆಯನ್ನು ಮಾಡಿದ್ದು ಹೇಳಿದರೂ ಸಾಕು ಅಲ್ವಾ? ಯಾಕೆ ಹೇಳಿ? ಆ ಶಬ್ದನೇ ಸರಿಯಾಗಿ ಏನು ಹೇಳುತ್ತೆ ನೋಡಿ. ಸೇವಾ, ಸೇವಾ ಅಂದರೆ ನೀವು you need not compulsory show the receipt, you can say ವಾ, ಹೇಳಬಹುದು ಬಾಯಿಯಿಂದ.
ಯಾಕೆಂದರೆ ಇದೇ ಚಾತುರ್ಮಾಸ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಎಷ್ಟೋ ಜನ ರೆಸಿಪ್ಟ್ ತೋರಿಸ್ತಾರೆ, ಪಾಪ ಎಷ್ಟೋ ಜನ ತಂದಿರೋದಿಲ್ಲ, ಮರೆತು ಬಿಟ್ಟಿರ್ತಾರೆ. ಇಲ್ಲಿ ವ್ಯವಸ್ಥಾಪಕರಿಗೆ ಏನೂ ಟೆನ್ಷನ್ ಮಾಡ್ಕೊಳ್ಳೋದಿಲ್ಲ, ಮಾಡಿದ್ದಿರ್ತಾನೆ, ಹೌದು ನಾವು ಮಾಡಿದ್ದೇವೆ, ಅವ್ರು ಹೇಳಿಬಿಟ್ರೆ ಕೊಟ್ಬಿಡ್ತಾರೆ. ಸೇ ವಾ ಅಂದರೆ ಸಂಸ್ಕೃತ, ಸೇ ಇಂಗ್ಲೀಷು, ಸೇವಾ ಹೇಳಿ ಬೇಡ ಆದರೆ ತೋರಿಸಿ, ಯಾವುದಾದ್ರೂ ಪರವಾಗಿಲ್ಲ. ಅಂದರೆ ಹೇಳೋ ತಾತ್ಪರ್ಯ, ಫಲ ಕೊಡ್ತಾರೆ. ಫಲ ಕೊಟ್ಟ ಮೇಲೆ, ಪ್ರಸಾದ ಕೊಟ್ಟ ಮೇಲೆ ಅವ್ರು ಮತ್ತೆ ಹಣ ಕೊಡ್ತಾರೆ, ಅಲ್ಲಿಗೆ ಮುಗೀತು. ಕೊಟ್ಟದ್ದಕ್ಕೆ ಪ್ರಸಾದ, ಕೃಷ್ಣಾರ್ಪಣ ಅಷ್ಟೇ. ದೇವ್ರದ ಹಾಗಲ್ಲ. ನಾವು ಅವನು ನೀರು ಕೊಟ್ಟಿದ್ದಾನೆ ಅಂತ ಅವನಿಗೆ ನೀರು.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.